ಸ್ಪಂದನು ಗಿಣಿನು ಎಲ್ಲ ಅಪ್ಪ ಅಮ್ಮನ ಎಲ್ಲರನ್ನೂ ಬರೋಕೆ ಹೇಳೀನಿ, ಅವರು ಬರ್ತಾರೆ. ನೀನು ಹೋಗ್ಬೇಡ, ಇಲ್ಲೇ ಇರು ಮಧು ನೀನು. ಇವತ್ತು ಬರ್ರಿ ಅಂತೇಳಿ ಎಲ್ರಿಗೂ ಹೇಳ್ ಕಳಿಸಿದ್ದೀನಿ. ಎಲ್ಲರೂ ಬಂದರೆ ಸ್ವಲ್ಪ ಏನಾದರೂ ಮಾಡೋಕ್ಕಾಗುತ್ತೆ ಅಂತೇಳಿ ಅದಕ್ಕೆ ಎಲ್ಲರಿಗೂ ಹೇಳ್ ಕಳಿಸಿದ್ದೀನಿ.
ಅಕ್ಕ, ಈ ಚಿಕನ್ನು ಮಟನ್ಗಿನ ಸ್ವಲ್ಪ ಮೀನು ತರಿಸ್ಬಿಡೆ, ಮೀನು ಚೆನ್ನಾಗಿರ್ತವೆ ಇಲ್ಲಿ. ಇಲ್ಲಿ ಕೆರೆ ಐತಲ್ಲ, ಕೆರೆಗೆ ಹಿಡಿತಾರಲ್ಲ, ಅದಕ್ಕೆ ಮೀನು ತರಿಸ್ಬಿಡೆ ಅಕ್ಕ.
ಸರಿ ಸರಿ ಆಯ್ತು ಹೇಳು, ತರಿಸ್ತೀನಿ. ಮೀನು ತಾನೇ ತರಿಸ್ತೀನಿ. ಮೀನು ಸಾರು ಮಾಡಿ ಸ್ವಲ್ಪ ಫ್ರೈ ಅದು ಮಾಡೋಕ್ಕಾಗುತ್ತೆ. ಸ್ಪಂದನ ಅದಕ್ಕೆ ಹೇಳ್ ಕಳಿಸಿದ್ದೀನಿ, ಮೀನೇ ತರೋಕ್ಕಾಗುತ್ತೆ ಹೇಳು. ಅಪ್ಪಯ್ಯಗೂ ಮೀನು ಅಂತಂದರೆ ಇಷ್ಟ.
ಅಲ್ಲ ಅಕ್ಕ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು ಕಣೆ. ಆಗ ಅವಳು ಇದ್ದಾಳಲ್ಲ, ಅವಳು ನನಗೆ ಫೋನ್ ಮಾಡ್ತಾಳೆ. ನಿನ್ನೆ ಫೋನ್ ಮಾಡ ಜೀವಿತ ಹೆಂಗೆ ಮಾತಾಡ್ತಾಳೆ ಗೊತ್ತಾ?
ಅವಳ್ಯಾಕೆ ಫೋನ್ ಮಾಡ್ತಾಳೆ? ಸರಿಯಾಗಿ ಉಗುಳ್ಬೇಕಾಗಿತ್ತು ಕ್ಯಾಕ್ ಕ್ಯಾಕ್ರಿಸ್ ಮಕ್ಕೆ, ಮಾನ ಮರ್ಯಾದಿಲ್ದವಳು. ಹಾಂ, ಇಲ್ಲಿಲ್ಲ ಇಲ್ಲಿಲ್ವಲ್ಲ, ಇದು ಈ ಊರಾಗೆ ಹೋಗಾರ ಅಮ್ಮೇರ ಊರಾಗ ಸೇರ್ಕೊಂಡವಳೆ. ಅದಕ್ಕೆ ಬಿಡು ರೊಕ್ಕ, ಇನ್ನೇನು ಏನು ಮಾಡಲ್ಲ, ಇಲ್ಲಿಗೇನು ಬರಲ್ಲ ಅಂತ ಅನ್ಕೊಬಿಟ್ಟವಳೆ. ಅಲ್ಲಿಗೆ ಹೋಗಿ ಮರ್ಯಾದೆ ತೆಗೆದು ಬಿಡ್ತೀನಿ ನೋಡು ನಾನು. ಓ, ಏನೋ ತಿಳ್ಕೊಬಿಟ್ಟವಳೆ. ಯಾಕೆ ಫೋನ್ ಮಾಡಿದ್ಲಂತೆ?
ದುಡ್ಡು ಕೊಡ್ಬೇಕಂತಕ್ಕ, ದುಡ್ಡಿಗಾಗಿ ಫೋನ್ ಮಾಡವಳೆ. ಅಲ್ಲ ಮಧು, ನಾನು ನಿನ್ನ ಹತ್ರ ಸಾಲವಾಗಿ ದುಡ್ಡು ಕೇಳ್ತಾ ಇದ್ದೀನಿ. ನಮ್ಮ ಮನೇಲಿ ತುಂಬ ಕಷ್ಟ, ನೀನು ಬಿಟ್ಟು ಬಂದಾಗಿಂದ ತುಂಬ ಕಷ್ಟ ಆಗೈತೆ ನನಗೆ, ಭಾಳ ದುಡ್ಡಿನ ಸಮಸ್ಯೆ ಆಗೈತೆ, ಪ್ಲೀಸ್ ನನಗೆ ದುಡ್ಡು ಕೊಡು ಅಂತೇಳಿ ಫೋನ್ ಮಾಡಿದಾಳಲ್ಲಕ್ಕ. ಅದಕ್ಕೆ ನಾನು ಯಾವ ದುಡ್ಡು ಇಲ್ಲ ಎಂಥದ್ದು ಇಲ್ಲ, ಸುಮ್ಮನಿರ್ತಿಲ್ವಾ ಅಂತೇಳಿ ಚೆನ್ನಾಗಿ ಹೋಗುತ್ತೆ ನೋಡು. ಫೋನ್ ಕಟ್ ಮಾಡೆ ನಿನ್ನ ಅಂತ.
ಅವಳಿಗೇನೋ ಗ್ರಾಚಾರ. ಓ, ಯಾಕೆ ಫೋನ್ ಮಾಡಿದ್ಲಂತೆ ಅವಳು? ಅವಳಿಗೇನೈತಂತೆ ಫೋನ್ ಮಾಡೋಕ್ಕೆ? ಅವಳು ಹೆಂಗೆ ಫೋನ್ ಮಾಡಿದ್ಲ ಅವಳು?
ನಾನು ಅಕ್ಕ ಅವಳ ಫೋನ್ ನಂಬರೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದೀನಿ. ಅವಳ ಫೋನ್ನಾಗ ನಾನು ಅವಳ ಫೋನ್ ಎತ್ತೋದು ಇಲ್ಲ, ಅವಳು ಫೋನ್ ಮಾಡಿದ್ರೆ ನಾನು ಮಾತಾಡೋದು ಇಲ್ಲ. ಅವಳ ನಂಬರಿಂದ ನನಗೆ ಕಾಲ್ ಬರೋದಿಲ್ಲ. ಅವಳು ಬೇರೆ ನಂಬರಿಂದ ಮಾಡಿದಾಳೆ, ಅವ್ರ ಅಣ್ಣಂದ ಯಾವುದೋ ತಗೊಂಡು ನಂಬರ ಫೋನ್ ಮಾಡವಳೆ. ಫೋನ್ ಮಾಡಿ ದುಡ್ಡು ಕೇಳ್ತಾ ಇದ್ದಾಳೆ, ನನಗೆ ಸಮಸ್ಯೆ ಆಗೈತೆ ದುಡ್ಡು ಕೊಡು ಅಂತ.
ಅಡಿ ಅಲ್ಲಿಗೆ ಹೋಗ್ತೀನಿ, ಮರ್ಯಾದೆ ತೆಗೆದು ಬರ್ತೀನಿ. ಅವಳು ಯಾಕನ ಸುಮ್ಮನೆ ಬಿಡ್ತಾಳೆ ಅಂತ ತಿಳ್ಕೊಬಿಟ್ಟವಳೆ. ಓಹೋ, ನಾವ್ಯಾತಕ್ಕೆ ಸುಮ್ಮನೆ ಆಗ್ತೀವಿ? ಅಲ್ಲ, ಅವಳು ಯಾಕೆ ಫೋನ್ ಮಾಡಬೇಕು? ಇಷ್ಟೆಲ್ಲ ಆದ್ಮೇಲೆ ಮಾನ ಮರ್ಯಾದೆ ಇಲ್ದವಳು, ಅದು ಹೆಂಗೆ ಫೋನ್ ಮಾಡಿಲ್ಲ ಅವಳು ದುಡ್ಡು ಕೊಡು ಅಂತ? ಅಲ್ಲ ನೋಡು, ದುಡ್ಡನ್ನ ಕಿತ್ಕೊಂಬನ ಅಂತ ನೋಡ್ತಾ ಇದ್ದಾಳೆ. ಪಾಪ, ಇಂಥವಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಕೈ ಬಿಟ್ಟಾಕ್ಬಿಡು. ಇಂಥದ್ರ ಬಗ್ಗೆ ನೀನು ತಲೆನೇ ಕೆಡಿಸ್ಕೊಂಬಕ್ ಹೋಗ್ಬೇಡ.
ಇಲ್ಲ ಅಕ್ಕ, ನಾನೇನಕ್ಕೆ ಇಂಥದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡ್ ನಾನು ಚೆನ್ನಾಗಿ ಉಕ್ಕುತ್ತೆ. ಮಾನ ಮರ್ಯಾದಿಲ್ದವಳೆ, ಇನ್ನು ಫೋನ್ ಮಾಡಿದ್ಯಲ್ಲ, ಫೋನಿಕ್ಕೆ ನೀನು ಯಾಕೆ ಫೋನ್ ಮಾಡಿದ್ಯಾ? ನೀನು ಯಾವ ಮಕ ಇಕ್ಕೆ ನನಗೆ ಫೋನ್ ಮಾಡಿದ್ಯಾ? ಫೋನಿಕ್ಕೆ ಯಾವ ದುಡ್ಡು ಇಲ್ಲ ಕಾಸು ಇಲ್ಲ, ನಿನ್ನಂಥವಳಿಗೆ ಯಾಕೆ ಕೊಡೋಣ ನಾನು ಅಂತ ಹೇಳಿ ಹೇಳಿದ್ದೀನಿ. ನನ್ನ ದುಡ್ಡು ಯಾರಾನ ಬಡವ್ರ ಬಗ್ರ ಅಂತಾರೆ ಕೊಟ್ರು ನೆನೆಸ್ಕೊಂತಾರೆ, ನಿನ್ನಂಥವಳಿಗೆ ಮಾತ್ರ ನಾನು ಕೊಡಲ್ಲ ಅಂತೇಳಿ ಚೆನ್ನಾಗಿ ಉಗ್ತಿದ್ದೀನಿ.
ನೋಡು ಅವಳಿಗೆ ಎಷ್ಟು ಇರಬೇಡ, ಆ ಧೈರ್ಯದ ಮೇಲೆ ಅವಳು ಫೋನ್ ಮಾಡಿರ್ಬೇಡ. ಹೆಂಗೂ ಬಿಡ, ನಾನು ನಮ್ಮ ಅಮ್ಮೆಯವ್ರ ಮನೆಯಾಗ ಇದ್ದೀನಿ, ಅವಳಿಗೆ ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವಳು ಅವಳು. ಓಹೋ, ಭಾರಿ ಇದ್ದಾಳೆ. ಅಲ್ಲಿಗೆ ಹೋಗಿ ಮರ್ಯಾದೆ ತೆಗೆದು ಬರ್ತೀನಿ ನೋಡು, ಹೋಗ್ತೀನಿ. ಓ, ಯಾಕೆ ಫೋನ್ ಮಾಡ್ಬೇಕು ನೀನು ನನ್ನ ತಮ್ಮಗೆ? ಯಾಕೆ ಫೋನ್ ಮಾಡ್ಬೇಕು ನೀನು ನನ್ನ ತಮ್ಮಗೆ ಅಂತ ಉಗಿದು ಬರ್ತೀನಿ. ಓ, ಹೆಂಗೆ ಫೋನ್ ಮಾಡಿದೆ ನನ್ನ ತಮ್ಮಗೆ? ಯಾಕೆ ಫೋನ್ ಮಾಡಿದ್ ನೀನು ಅಂತ ಉಗಿದು ಬರ್ತೀನಿ. ಯಾಕೆ ಮಾಲಕ್ಕ, ಯಾರ ಮೇಲೆ ರೊಚ್ಚಿಗೆ ಎದ್ಬಿಟ್ಟಿದ್ಯಾ? ಯಾರು ಯಾರಿಗೆ ಫೋನ್ ಮಾಡಿದ್ದು? ಜೀವಿತ ಅನ್ನೋಳ್ ಕಣೆ, ನನ್ನ ತಮ್ಮಗೆ ಫೋನ್ ಮಾಡಿದ್ಲಂತೆ ದುಡ್ಡು ಬೇಕು ಅಂತ. ನೋಡಮ್ಮ, ತವ್ರ ಮನೆಗೆ ಹೋಗಿ ಸೇರ್ಕೊಂಡವಳೆ. ನನ್ನ ತಮ್ಮಗೆ ಹೆಂಗೆ ಫೋನ್ ಮಾಡಿದ್ಲ ಅವಳು? ಯಾಕೆ ಫೋನ್ ಮಾಡ್ಬೇಕು ಅವಳು? ಏ, ನನ್ನ ತಮ್ಮ ಏನು ಕೊಟ್ಬಿಟ್ಟಿದ್, ನನ್ನ ತಮ್ಮಗೇನು ಕೊಟ್ಬಿಟ್ಟಿದ್ಲ ಅವಳು ಫೋನ್ ಮಾಡೋಕ್ಕೆ?
ನಾನು ಮಾತ್ರ ಈಗಲೇ ನಾನು ಒಳ್ಳೆಯವ್ರಿಗೆ ಒಳ್ಳೆಯವರು, ನಾನು ಕೆಟ್ಟವ್ರ ನಾನು ಕ್ಯಾತವಳೇನೆ, ನಾನು ಜಾಸ್ತಿ ಗಲಾಟೆನೇನೆ, ನಾನು ಜಾಸ್ತಿ ಜಗಳ ಗಂಟಿನೇನೆ, ನಾನು ಅಂದ್ರು ಅಂಬ್ಲೆಲ್ಲ ಅವಳು. ಈಗ ಏಮೋ ವೀನು ನಾನು ಹೆಂಗೆ ಅಂತ ನಿನಗೆ ಗೊತ್ತು. ಈಗ ನಾನು ಒಳ್ಳೆಯವ್ರಿಗೆ ನಾನು ಜೀವಕ್ಕೆ ಜೀವ ಕೊಡ್ತೀನಿ, ಒಳ್ಳೆಯವ್ರಿಗೆ ಒಳ್ಳೆಯವ್ರು, ಕೆಟ್ಟವ್ರಿಗೆ ನಾನು ಕೆಟ್ಟವ್ರಿಗೆ ಕೆಟ್ಟವ್ರೇನೆ, ನಾನು ಕೆಟ್ಟವಳೇನೆ. ನಾನು ಯಾರೇನು ಸಹ ಹೇಳಿದ್ರು ಸಯ್ಯೇನೆ, ನಾನು ಹಂಗೆ ಹೇಳೋದು. ನಾನು ಕೆಟ್ಟವ್ರಿಗೆ ಕೆಟ್ಟವ್ರೇನೆ ಅಂತ, ಕೆಟ್ಟವಳೇ ನಾನು ಅಂತಲೇ ಹೇಳೋದು. ಅಲ್ಲ ನೋಡು, ಅವಳು ಎಷ್ಟರ ಮಟ್ಟಿಗೆ ಇರಬೇಡ. ಅವಳು ಹೆಂಗೆ ಫೋನ್ ಮಾಡಿದ್ಲು ನನ್ನ ತಮ್ಮಂಗೆ? ಅವಳು ಯಾಕೆ ಫೋನ್ ಮಾಡಬೇಕು?
ಹೋಗ್ತಿದ್ದೀನಿ ಬಿಡಕ್ಕ ಚೆನ್ನಾಗಿ. ಇನ್ನೊಂದ್ಸತಿ ಏನಾನ ಫೋನ್ ಮಾಡಿದ್ರೆ ಹೋಗ್ಬಂತೆ, ಇನ್ನೇನಕ್ಕೆ ಹೋಗ್ತೀಯ, ಸುಮ್ಮನಿರು.
ಇಲ್ಲ, ಅವಳಿಗೆ ಹೋಗಿ ಒಂದ್ಸತಿ ಹೋಗಿದ್ ಬರಬೇಕು. ಹಂಗಾದ್ರೆ ಮತ್ತೆ ಸುಮ್ಮನಾಗೋದಿಲ್ಲ ಅಂದ್ರೆ ಸುಮ್ಮನಾಗಲ್ಲ ಕಣಕ್ಕ. ಅಯ್ಯಪ್ಪ, ಅವಳು ಎಂತಾಳು ಅವಳು, ಅಯ್ಯೋ ಭಾರಿ ಇದ್ದಾಳೆ ಅವಳು, ಭಾರಿ ತಲೆ ಐತೆ. ಇವಾಗ ತವ್ರ ಮನೆಗೆ ಹೋಗಿ ಸೇರ್ಕೊಂಡವಳೆ, ತವ್ರ ಮನೆಯಾಗೂ ಕಷ್ಟ ಅಂತೆ. ಅದಕ್ಕೆ ಆ ಸ್ವಾತಿ ಮದುವೆ ಆಗಿ ಹೇಳ್ತಾ ಇದ್ದಾಳಲ್ಲ ಎಲ್ಲಾನ, ಅಯ್ಯೋ ಭಾಳ ಕಷ್ಟ ಅಲ್ಲಿ ಅಂತ ಹೇಳಿ ಹೇಳ್ತಾಳೆ. ಎಲ್ಲರಿಗೂ ಗೊತ್ತಾಗೈತಿ ಅಲ್ಲೆಲ್ಲನ, ಅವರು ತವ್ರ ಮನೆ ಬಂಡವಾಳ ಏನು, ಇಲ್ಲೇ ಬಂಡವಾಳ ಏನು ಎಲ್ಲರಿಗೂ ಗೊತ್ತಾಗೈತಿ. ಅಲ್ಲಿ ಯಾತ್ರದ್ದು ಬದ್ನೆಕಾಯಿ ಯಾತು ನಡೆಯಲ್ಲ. ಇನ್ನು ತವ್ರ ಮನೆಗೆ ಒಂದಿಟ್ಟು ಎಲ್ಲ ಚೆನ್ನಾಗಿದ್ದಿದ್ರೆ ಅಣ್ಣಯ್ಯ ಅಮ್ಮ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಒಂದಿಟ್ಟು ಮನೆ ಕಡೆಗೆ ದುಡ್ಡು ಕಾಸ್ನಾಗಾಗಲಿ ಎಲ್ಲ ಚೆನ್ನಾಗಿದ್ದಿದ್ರೆ ಅವಳನ್ನೇ ಎಣ್ಣೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಕಣಕ್ಕ. ನೀನೇನೋ ಏ ಅಪ್ಪ, ಇನ್ನ ಭಾಳ ಮಿತಿ ಮೀರಿ ಬಿಡೋಳ ಅವಳು. ಮೀರಾಳು, ಓ ನನ್ನ ಸಮಕ್ಕೆ ಯಾರೂ ಇಲ್ಲ ಅಂತ ಹೇಳೋಳ ಅವಳು, ಅಂತಾಳವಳು ಅವಳು ಎಂತಾಳವಳು. ಅವಳು ಮನೆಯೊಳಗೆ ಹೋಗ ನಾನು ಬಿಡಲ್ಲ ಕಣ, ನಾನು ಫೋನ್ ಮಾಡಿ ಅಂದ್ರೆ ನಾನು ಬಿಡಲ್ಲ ನೋಡಿ, ಎಷ್ಟು ಸಿಟ್ಟು ಬರ್ತೈತೆ ನೆನೆಸ್ಕೊಂಡ್ರೆ. ಇವಾಗ ನಮ್ಮಮ್ಮ ಇರೋನು ಅವರು ಬರ್ತಾರೆ, ಫೋನ್ ಮಾಡಿದ್ದೀನಿ ನಾನು ಮೀನು ಸಾರು ಮಾಡೋಣ ಅಂತ. ನನ್ನ ತಮ್ಮ ಮೀನು ಸಾರು ಮಾಡೋಕೆ ಅಂದ, ಅದಕ್ಕೆ ಮೀನು ಸಾರು ಮಾಡೋಣ ಅಂತ ಇವತ್ತು. ನಾನು ಚಿಕನ್ ಮಟನ್ ತರ್ಸೋಣ ಅನ್ಕೊಂಡು ಏ ಬಿಡಕ್ಕತ್ಲ, ಚಿಕನ್ ಮಟನು ತಿಂದು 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 ಸಾಕಾಗೈತೆ, ಮೀನು ಮಾಡು ಮೀನು ಒಳ್ಳೇದು ಅಂತಂದ. ಇಲ್ಲೇನೆ ಮಲಕ ಕೆರೆಯಾಗೆ ಅಲ್ಲೇ ಇಟ್ಕೊಡ್ತಾರೆ, ಹೋಗು ಫ್ರೆಶ್ ಮೀನು ತಗೊಂಬಂದು. ನಾವಷ್ಟೇ ರಾತ್ರಿ ಫ್ರೈ ಮಾಡಿದ್ವಿ ತಗೊಂಬಂದು, ನಮ್ಮ ಮನೆಗೆ ಅಯ್ಯಪ್ಪ ಹಿಡಿಸ್ಕೊಂಬಂದಿತ್ತು 1 ಕೆಜಿನ, ಎಲ್ಲ ಫ್ರೈ ಮಾಡ್ಕೊಂಡು ತಿಂದ್ವಿ ರಾತ್ರಿ. ಮೀನು ಚೆನ್ನಾಗಿದ್ದಾವೆ, ನಮ್ಮೂರ ಕೆರೆಯಾಗೆ ಹಿಡಿತಾ ಇರೋದ್ರಿಂದನ ಚೆನ್ನಾಗಿದ್ದಾವೆ ಮೀನು. ಇಂಥ ಮೀನು ಸಿಕ್ತಾಗ ತಿನ್ನಬೇಕು.
ನಾನು ಆ ಕಡೆ ಹೋಗಿದ್ದೆ ಕಣಮ್ಮ, ಕೆರೆ ಕಡೆ. ನಾನು ಅವಾಗ ನೋಡಿದೆ, ಓ ಮೀನೆಲ್ಲ ಹಿಡಿತಾ ಇದ್ದಾರೆ ಅಂತ. ಅದಕ್ಕೆ ಅಕ್ಕಗೆ ಹೇಳ್ದೆ ಇವತ್ತು ತರ್ಸಕ್ಕೆ ಒಂದು 5 ಕೆಜಿ ಮೀನು ತರಿಸ್ಬಿಟ್ಟು ಸ್ವಲ್ಪ ಸಾಂಬಾರು ಮಾಡಿ ಸ್ವಲ್ಪ ಫ್ರೈ ಎಲ್ಲ ಮಾಡಿ, ಅಮ್ಮ ಇನ್ನೂ ಅಪ್ಪ ಎಲ್ಲ ಬರ್ತಾರೆ, ಒಂದು 5 ಕೆಜಿ ತರಿಸು ಅಂತ ಹೇಳಿದ್ದೀನಿ. ಎಲ್ಲರೂ ಸ್ಯಾನೆ ಜನ ಅಲ್ಲ, ಅದಕ್ಕೆ ಒಂದು 5 ಕೆಜಿ ತರಿಸಿ ಮಾಡು ಅಂತ ಹೇಳಿದ್ದೀನಿ.
ಹ್ಞೂ, ನಮ್ಮ ಮನೆಗೆ ನಾನು ನಮ್ಮ ಅತ್ತೆ ಇಬ್ಬರಲ್ಲೇ ಇರೋದು. ನಮ್ಮ ಮಾಮನೂ ನಮ್ಮ ಅಯ್ಯಪ್ಪ ಬಂದೇ ಇಲ್ಲ, ಅವರು ಕೆಲಸ ಕೆಲಸ ಅಂತ 15 ದಿನ ಆಯ್ತು ಮನೆಗೆ ಬಂದೇ ಇಲ್ಲ. ಅದಕ್ಕೆ ನಾವು ಇನ್ನೇನು ಇಬ್ಬರೊಳಗೆ ಇನ್ನೇನು ಮಾಡೋದಂತ ಸುಮ್ಮನಾಗಿದ್ದೀವಿ. ನಮ್ಮ ಮನೆಗೂ ನಮ್ಮ ಮಾಮನ ಅಯ್ಯಪ್ಪ ಬಂದಾಗ ಮಾಡಬೇಕು. ಅವರೆಲ್ಲ ಬೆಂಗ್ಳೂರಿಗೆ ಹೋಗ್ಬಿಟ್ಟವ್ರೆ, ಅಲ್ಲಿ ಯಾವ ಒಂದೆರಡು ಮನೆ ಇದ್ವಂತೆ, ಅದಕ್ಕೆ ಬೆಂಗ್ಳೂರಿಗೆ ಹೋಗವ್ರೆ. ಬೆಂಗ್ಳೂರಾಗ ಅಲ್ಲಿ ಪೇಂಟ್ ಕೆಲ್ಸಕ್ಕೆ ಇನ್ನೇನು ಅಲ್ಲಿಂದ ಓಡಾಡೋಕ್ಕಾಗಲ್ಲ ಅಂತೇಳಿ ಒಂದು ದೊಡ್ಡ ಬಿಲ್ಡಿಂಗ್ ಅಂತೆ, ಒಂದು 15 ದಿನ ತಿಂಗಳಾಗುತ್ತಂತೆ, ತಿಂಗಳಾಗತಕನ ಬರಲ್ಲ ಅಂತಿದ್ರು. ಎಲ್ಲ ತಿಂಗಳು ಬೇಕು ಕಣಪ್ಪ ಪೇಂಟ್ ಎಲ್ಲ ಮುಗಿಯತ್ತಿಗೆ ಅಂತೇಳಿ ಹೇಳ್ತಿತ್ತು ಪಾತಣ್ಣ.
ಅದಕ್ಕೆ ಬೆಂಗ್ಳೂರಿಗೆ ಹೋಗವ್ರೆ. ಹ್ಞೂ, ಒಂದು ತಿಂಗಳು ಆಗ್ಬೋದು ಬರೋಕ್ಕೆ. ಅದಕ್ಕೆ ನಾವು ಅವ್ರು ಬಂದ ಥರ ಅಂತ ಸುಮ್ಮನಾದ್ವಿ ಬಿಡು. ನೀನು ಇಲ್ಲೇ ಮಾಡ್ತೀನಲ್ಲ, ಒಂದಿಷ್ಟು ಊಟ ಮಾಡಿರಂತೆ ನೀನು ನಿಮ್ಮ ಅತ್ತೆ. ಇಲ್ಲೇ ಮಾಡ್ತೀನಿ. ಏನು ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ, ಇವಾಗ ನನ್ನ ತಮ್ಮನ ಹೆಂಡ್ತಿ ಎಲ್ಲ ಬರ್ತಾರೆ ಇವಾಗ. ಇಲ್ಲ, ಅವಳಿಗೆ ಅಲ್ಲಿಗೆ ಹೋಗಿ ಸರಿಯಾಗಿ ಜಾಡಿಸ್ಬ ಹೇಳ್ತೀನಿ, ಫೋನ್ ಮಾಡಬಾರ್ದು ಇನ್ನೊಂದು ದಿವಸ.
ನಾನು ಬೈದಿದ್ದೀನಿ ಬಿಡಾಕ, ಇನ್ನೊಂದ್ಸತಿ ಫೋನ್ ಮಾಡಿ ಹೋಗಿವಂತ.
ಇಲ್ಲ ಕಣ, ಸುಮ್ಮನಿರೋ, ಅದೇನು ದೂರ ಇಲ್ಲ, ಹೋಗಿ ನಾನೆಲ್ಲ ನೋಡಿದ್ದೀನಿ. ಇನ್ನೇನು ಬರಬೇಡ ಸುಮ್ಕೆ, ನಾನೆಲ್ಲ ಹೋಗಿ ಸರಿಯಾಗಿ ಜಾಡಿಸ್ಬತ್ತೀನಿ. ಅವಳು ಯಾಕೆ ಫೋನ್ ಮಾಡಬೇಕು? ಅವಳು ಹೆಂಗೆ ಫೋನ್ ಮಾಡಿದ್ಲು ಅಂತ? ಡೈವರ್ಸ್ ಎಲ್ಲ ಆದಮೇಲೆ ಏನೂ ಇಲ್ಲ ಅಂದಮೇಲೆ ಅವಳು ಹೆಂಗೆ ಫೋನ್ ಮಾಡಿದ್ಲು? ಮಾನ ಮರ್ಯಾದೆ ಅದಕ್ಕೊಂದು ಅರ್ಥ ಐತಿ. ಹಾಂ, ನೀನು ನೋಡು, ದುಡ್ಡು ಇಸ್ಕೊಂಬಕ್ಕೆ ದುಡ್ಡಿಗಾಗಿ ಮಾಡ್ಯವಳೆ. ಬಿಡು, ಕೊಡ್ತಾನೆ, ಚೆನ್ನಾಗಿ ಸಂಬಳ ದುಡಿತಾನೆ, ಕೊಡ್ತಾನೆ. ಕೊಡ್ಲೇವಳು ಒಂಬತ್ತಕಲನು ಫೋನ್ ಮಾಡ್ಯಾಳವಳು. ಅವಳ ಬುದ್ಧಿನೇ ಸರಿಯಲ್ಲ. ಥೂ, ಮನ್ಯಾಳ ಮುಂಡೆ ಅವಳ ಬುದ್ಧಿ. ನನಗೆ ಅವಳು ನೋಡ್ಬಿಟ್ರೆ ನನಗೆ ಅಷ್ಟೇ ಸಿಟ್ಟು ಬರೋದಿಲ್ಲ ಕಣೆ. ಅಯ್ಯಪ್ಪ, ನಾನು ಅವಳಿಂದಾನೇ ಕೆಟ್ಟಳಾಗ್ತಾ ಇದ್ದೀನಿ ಅನಿಸ್ತೈತೆ. ನೀವೆಲ್ಲನ ಅಯ್ಯಪ್ಪ, ಇವಕ್ಕ ಏನು ಮಾಲಕ ಹಿಂಗೆ ಜಗಳ ಮಾಡ್ತೈತೆ ಅಂತ ನೀವೆಲ್ಲ ಏನು ಅನ್ಕೊಂತೀರೋ ಏನೋ ಅನ್ನಂಗಾಗುತ್ತೆ ನನಗೆ. ಆದರೆ ನನಗೆ ಅವಳನ್ನ ಮಾಡೋದು ನೋಡಿದ್ರೆ ನನಗೆ ಅವಳು ಅಂದರೆ ಆಗಲ್ಲ ಕಣೆ. ಯಾಕಂದ್ರೆ ನನಗೆ ಅಷ್ಟು ಅವಳ ಬಗ್ಗೆ ನನಗೆ ಭಾಳ ಸಿಟ್ಟೈತೆ. ಅವಳು ಏನು ಮಾಡಿದ್ರು ನಾನು ಮಾತ್ರ ಅವಳನ್ನ ನಂಬಲ್ಲ ಕಣೆ. ಅವಳು ಹೆಂಗೆ ಇದು ಮಾಡಿದ್ರು ಅವಳ ಬುದ್ಧಿ ಮಾತ್ರ ನನಗೆ ಇಷ್ಟನೇ ಆಗಲ್ಲ. ಥೂ, ಅವಳನ್ನ ಮಾತ್ರ ಜನ್ಮದಾಗ ನಾನು ನಂಬಲ್ಲ. ಯಾರು ನಂಬಿದ್ರು ಅವಳನ್ನ ಮಾತ್ರ ನಂಬಲ್ಲ. ಥೂ, ಎಂಥ ಕೆಲಸ ಮಾಡೋಣ ಮನ್ಯಾಳ ಮುಂಡೆ. ಅವಳು ನೋಡಿ, ಆ ಧೈರ್ಯದ ಮೇಲೆ ಫೋನ್ ಹೋಗ್ತೀನಿ ತಡಿ, ನೀನು ಯಾಕೆ ಫೋನ್ ಮಾಡಿದ್ದೆ ಅಂತ ಕೇಳ್ತೀನಿ. ನಾವು ಸುಮ್ಮನಿದ್ರೆ ಇನ್ನೊಂದು ನಿನ್ನಂದು ಇದಕ್ಕೆ ಮಾಡ್ತಾಳಪ್ಪ ಆವಾಗ. ಹಾಂ, ಅಲ್ಲ, ಆಮೇಲೆ ಅವಳು ನಂತಾಗ ಹೇಳಿದ್ಕಂತೂ ಪರವಿಲ್ಲ. ನಮ್ಮ ಗಿಣಿ ಏನಾದ್ರೂ ನೀವು ನೋಡಪ್ಪ, ಹಾಂ, ನಮ್ಮ ಮಾಮ ಮತ್ತೆ ಅವಳ್ತ ಮಾತಾಡುತ್ತೋ ಏನೋ. ಅಲ್ಲ, ನೀನು ಈ ಫೋನ್ ಇಕ್ಕೋಗಿರ್ತೀಯ, ತಿರ್ಗಿ ಮಾಡೋಣ. ಅವಳೇನು ಬೇಕಾದ್ರೆ ಸಂಸಾರ ಕೆಡಿಸ್ಬೇಕು ಅಂತಲೇ ಭಯ ಮಾಡ್ತಾಳ ಅವಳು ಅಂತಾಳು. ಓ, ಅವಳು ಹೆಂಗೆ?
ಅದು ಸರಿನೇನೆ, ಅವಳು ಏನು ಬೇಕಾದ್ರೂ ಮಾಡ್ತಾಳೆ, ಹೇಳೋಕ್ಕಾಗಲ್ಲ.
ಮಾಡಲಿ ಮಾಡಲಿ, ಹಾಂ, ಅದೇನು ಮಾಡ್ತಾಳೆ ಮಾಡಲಿ ನೋಡೋಣ. ಓ, ನಂತಾಗ ಅವೆಲ್ಲ ನಡೆಯಲ್ಲ. ನಾವು ನೋಡು, ಅವಳಿಗೆ ಏನಾನ ಅಂಥವೆಲ್ಲ ಮಾಡಲಿ, ನಾನೇನು ಸುಮ್ಮನಿರಲ್ಲ ಬಿಡಾಕ ಅತ್ತ. ಏನು ಟೆನ್ಷನ್ ತಮ್ತಿ, ಸರಿಯಾಗಿ ಹೋಗಿ ಹೋಗುತ್ತು ಬಾ ಅಷ್ಟೇ. ಇನ್ನೊಂದ್ಸತಿ ಮಾಡ್ಗಿಡಿಯ ಅಂತ ಫೋನ್ ಮಾಡಬಾರ್ದು, ಹಂಗೆ ಬಿಗಿ ಮಾಡ್ಬೇಕು ಅವಳನ್ನ. ಯಾಕೆ ಫೋನ್ ಮಾಡೋದು ನೀನು ಮಾಡ್ಕೊಡ್ದು ಅಂತ. ಅವಳು ಹಂಗೆ ಮತ್ತೆ ಯಪ್ಪ, ಯಾವ್ದನ ಬರೋದಂದ್ರೆ ಕಾತ್ಕೊಂಡಿರ್ತಾಳೆ. ದುಡ್ಡು ಕಾಸು ಅಂತಂದರೆ ಯಾವಾಗಲೂ ಕಾತ್ಕೊಂಡಿರ್ತಾಳೆ. ಗ್ರಾಚಾರ ಬಿಡಿಸ್ಬರೋಣ ಅಂತ ಇದ್ದೀನಿ ಜೀವಿತಗೆ. ಮತ್ತೆ ನನ್ನ ತಮ್ಮನ ಸುದ್ದಿಗೆ ಬರಬಾರ್ದು. ಅಲ್ಲ, ಫೋನ್ ಮಾಡಿದ್ಲಂತ ಇನ್ಯಾವ ಮಕ ಇಟ್ಕೊಂಡು ಫೋನ್ ಮಾಡಿದ್ಲು? ಮಾನ ಮರ್ಯಾದೆ ಇಲ್ದವಳು. ಅದಕ್ಕೊಂದು ಅರ್ಥ ಆಯ್ತು ಅವಳು ಫೋನ್ ಮಾಡಿದಾಳಂದ್ರೆ. ಥೂ, ಏನೋ ಅನ್ನೋಣ ಅನ್ನೋದೊಂದು ಸಿಟ್ಟು ಬರುತ್ತೆ ನನಗೆ. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.